Tirumala Tirupati ದೇವಸ್ಥಾನ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಸಮಾಚಾರ. ಪ್ರಸ್ತುತ ಸರ್ವದರ್ಶನಕ್ಕಾಗಿ ಅಥವಾ ಯಾವುದೇ ರೀತಿಯ ಟಿಕೆಟ್ಗಳಿಲ್ದಿರುವ ಫ್ರೀ ದರ್ಶನಕ್ಕಾಗಿ ಸುಮಾರು ಹನ್ನೆರಡು ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಪ್ರಸ್ತುತ ಕ್ಯೂ ಕಾಂಪ್ಲೆಕ್ಸ್ನಲ್ಲಿನ ಎಲ್ಲ ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದ್ದು ಔಟ್ಸೈಡ್ ಕ್ಯೂ ಲೈನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ದರ್ಶನಕ್ಕಾಗಿ. ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು ಎಂಬತ್ತು ಸಾವಿರದ ಐದುನೂರ ಮೂವತ್ತೆರಡು ಜನ ಭಕ್ತರು ದರ್ಶನ ಪಡೆದುಕೊಂಡಿರುತ್ತಾರೆ. ಭಾನುವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು ಮೂರು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ.